ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my YouTube channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನೆಕ್ಸ್ಟ್ ರೋಡ್ ರೈಡರ್ಸ್ ಅಂತ ಒಂದು ಹೆಲ್ಮೆಟ್ ಮತ್ತು ಬೈಕ್ ಆಕ್ಸೆಸರೀಸ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ, ನಾನು ಒಂದು ಹೆಲ್ಮೆಟ್ ಪರ್ಚೇಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಇಷ್ಟು ದಿನ ಆ್ಯಕ್ಸಾರು ಬೇರೆ ಕಂಪ್ನಿ ಹೆಲ್ಮೆಟ್ಸ್ ಎಲ್ಲ ನಾನು ತೊಗೊಂಡಿದ್ದೆ. ಬಟ್ LS2 ನಾನು ಮೊದಲೇ ಯೂಸ್ ಮಾಡ್ತಾ ಇದ್ದೆ. ಅದೇ ಥರ ಇನ್ನೊಂದು ಹೆಲ್ಮೆಟ್ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೆ. ಸೊ ಅದಕ್ಕೆ ನಮ್ಮ ನಿತಿನ್ಗೆ ಫೋನ್ ಮಾಡಿದ್ದೆ. ನಿತಿನ್ ಬಂದು ಮೊದಲು ಬೇರೆ ಕಡೆ ಕೆಲಸ ಮಾಡ್ತಿದ್ರು. ಇವಾಗ ಅವರೇನೆ ಒಂದು ಶಾಪ್ ಓಪನ್ ಮಾಡಿ ನೆಕ್ಸ್ಟ್ ರೋಡ್ ರೈಡರ್ಸ್ ಅಂತ ಶಾಪ್ನ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಇವಾಗ 1 ಇಯರ್ ಆಯಿತು. ಬರ್ತೀನಿ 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 ಅಂತ ಹೇಳಿ ಹೋದರೆ ಏನೋ ತೊಗೋಬೇಕಲ್ವ, ಅದಕ್ಕೋಸ್ಕರ ತಗೊಳ್ಳೋ ಟೈಮ್ಗೆ ಹೋಗೋಣ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದೆ. ಸೊ ಇವಾಗ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೋಗ್ತಾ ಇದ್ದೀನಿ. ನಾನು ಯಾವ ಹೆಲ್ಮೆಟ್ ತೊಗೋತಾ ಇದ್ದೀನಿ ಅಂತ ಅಂಗಡಿಗೆ ಹೋಗಿ ಸಿಗ್ತೀನಿ. ಬನ್ನಿ, ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೋಗಿ ಸಿಗೋಣ. ನಾನು ಯಾವ ಹೆಲ್ಮೆಟ್ ತೊಗೋತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ. ಅಂಗಡಿಗೆ ಹೋದ್ಮೇಲೆ ನಿಮಗೆಲ್ಲ ಗೊತ್ತಾಗುತ್ತೆ. ಅಲ್ಲಿ ತನಕ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಲೇಬೇಡಿ. ಬನ್ನಿ, ನಾನು ನಿಮಗೆ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೋಗಿ ಸಿಗ್ತೀನಿ. ಸೊ ಇಲ್ಲೇ ನೆಕ್ಸ್ಟ್ ರೋಡ್ ರೈಡರ್ಸು. ನೀವು ವಿಲ್ಸನ್ ಗಾರ್ಡನ್ ಹತ್ರ ಬರ್ತಿದ್ದಂಗೆ ನಿಮಗೊಂದು ಇಲ್ಲಿ ರೈಟ್ ಸಿಗುತ್ತೆ. ಇಲ್ಲಿ ರೈಟ್ ತೊಗೊಂಡು ನೋಡಿದ್ರೆ ಇಲ್ಲೇ ನೆಕ್ಸ್ಟ್ ರೋಡ್ ರೈಡರ್ಸು ನೋಡಿ, ಇದೆ ನೆಕ್ಸ್ಟ್ ರೋಡ್ ರೈಡರ್ಸ್. ಬನ್ನಿ ಒಳಗಡೆ ಹೋಗೋಣ.
तो ग्लोव्स का इतना मालूम हो जाता कौन सा कैसा ग्लोव्स है, क्या है, समझ रहे ना?
ಆರಾಮ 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 ಲೈ, ಹೇಗಿದ್ದೀರಾ?
समझ बेसिक ऑलमोस्ट नेक्स्ट अभी मुझे मालूम है इंग्लिश
ಓ ಸೂಪರ್. ಸೊ ಇವರೇ ರೀತಿನೂ ಈ ಶಾಪ್ನ ಓನರು.
क्यों बोलो उतना अच्छा क्या है मुझे मालूम है, उसके बारे में A to Z भी मालूम है।
ಸೊ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ. ಬನ್ನಿ, ಈಗ ನಮ್ಮ ಕೆಲಸ ಮಾಡೋಣ.
पैसा उतना भी मालूम है ना, फॉर एग्जाम्पल ಮಾಡೋದು ಚೀಪ್ ಐತೆ, ನಿಮ್ಗೆ ಚೆನ್ನಾಗಿರೋದು ಲಾಂಗ್ ರಿಲಯಬಲ್ ಬೇಕಂದ್ರೆ ಇದೆಲ್ಲ ಇಂಪೋರ್ಟ್ ಆಗುತ್ತೆ ಗಾಡಿ, ಇಲ್ಲ ಬಂದು
ಸೊ ನಾನು ತಗೋತಿರೋ ಹೆಲ್ಮೆಟು ಇದೇನೆ. ಸೊ ನಿತಿನ್ ಹೇಳಿ.
ಇಲ್ಲ ಈ ರೀತಿ ಇದಾಗುತ್ತೆ, ಈ ರೀತಿ ಸ್ವಲ್ಪ ಆರ್ಮರ್ಸ್ ಎಲ್ಲ ನೋಡಿ ಒಂದೇ ಒಂದು ಸೆಲ್ಫ್ ಇರುತ್ತೆ, ಅದರಲ್ಲಿ ಎರಡೆರಡು ಇರ್ತದೆ ಪ್ರಾಪರ್. ಅದು ಆಲ್ಮೋಸ್ಟ್ ನೀವು ಗಾಡಿ ತಗೊಂಡ್ರೆ ಲಾಂಗ್ ಟೈಮ್ ಸಿಗ್ತೀವಿ. ಆಮೇಲೆ
ಟ್ರೈ ಮಾಡ್ತೀರಾ? ಹಾಕಿ ನೋಡೋಣ.
ಹಾಂ, ಹ್ಞೂ, ಹಾಕಿ ನೋಡ್ತೀನಿ, ಹಾಕಿ ನೋಡಿ.
ಹ್ಞೂ ಯೂಸ್ ಮಾಡ್ತಾ
ಸ್ವಲ್ಪ ಲೂಸ್ ಆಗುತ್ತೆ.
ಹ್ಞೂ ಹೇಳಿ.
ಸೂಪರ್ ಆಗಿದೆ. ಡ್ಯುಯಲ್ ವೈಸರ್ ಬರುತ್ತೆ. ಅದು ಒಂದು ಏನು ಹೇಳಂಗಿಲ್ಲ, ನೀವು ಆಲ್ರೆಡಿ ತುಂಬ ನೋಡಿದ್ದೀರಾ. ಟಿಂಟೆಡ್ ವೈಸರು ಮತ್ತು ಕ್ಲಿಯರ್ ವೈಸರ್, ಆ್ಯಂಟಿ ಫಾಗ್ ವೈಸರ್ ಒಳಗಡೆನೆ ಬರುತ್ತೆ.
ಓಕೆ.
ಅದು ಒಂದು ಇನ್ಸ್ಟಾಲ್ ಮಾಡಿ ಕೊಡ್ತೀವಿ.
ಆ್ಯಂಟಿ ಗ್ಲೇರಾ?
ಹಾಂ.
ಓಕೆ. ಇದು ಸಪ್ರೇಟ್ ತೊಗೋಬೇಕಂದ್ರೆ ಎಷ್ಟಾಗುತ್ತೆ?
3500.
ಇದು?
ಹೌದು.
ರಿಲಯಬಲ್
ಸೊ ಇದೆಲ್ಲ ಎಷ್ಟಾಗುತ್ತೆ?
ಪ್ಲೇನ್ ವೈಸರ್ ಅರೌಂಡ್ 4000 ಬರುತ್ತೆ ಸರ್. ಆಮೇಲೆ ಒಳಗಡೆದು ವೈಸರ್ 2500 ರುಪೀಸ್ ಇದು ಒಳಗಡೆದು ಬರುತ್ತೆ. ಪ್ಯಾಡಿಂಗ್ ಕೂಡ ನಿಮಗೆ ಸಪ್ರೇಟ್ ಸಿಗುತ್ತೆ, 3500.
ಪ್ಯಾಡಿಂಗ್ 3500. Okay. So price?
Price 19,500.
Okay, ಸರಿ.
ಅಲ್ಲ, ಹಾಕೊಂಡು ಹೋಗ್ತೀರಾ ಸರ್, ಇಲ್ಲ ಪ್ಯಾಕ್ ಮಾಡಲ್ಲ?
ಪ್ಯಾಕ್ ಮಾಡಿ, ಪ್ಯಾಕ್ ಮಾಡಿ. ಇಲ್ಲ, ನಾ ಇನ್ನೂ ಹೋಗಿ ಪುನಃ ರಿವ್ಯೂ ಎಲ್ಲ ಇನ್ನೊಂದು ಸರಿ ಮಾಡಬೇಕು.
ಪಿನ್ ಲಾಕ್ ಹಾಕೋದು ಏನು ಬೇಡಲ್ಲ?
ಇಲ್ಲ, ಪಿನ್ ಲಾಕ್ ಹಾಕ್ಕೊಟ್ಬಿಡಿ.
ಹೇಳಿ ನೀವು.
ಹಾಕ್ಬಿಡಿ, ಪಿನ್ ಲಾಕ್ ಹಾಕ್ಬಿಡಿ. ಮನೆಗೆ ಹೋಗಿ full information, full detail review ಮಾಡ್ತೀನಿ. ಇದ್ರದ್ದು ಹೇಗೆ ಏನು ಅಂತ ಫುಲ್ ಎಂಟೈರ್ ರಿವ್ಯೂ ಕೊಡ್ತೀನಿ. ಸೊ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಪಿನ್ ಲಾಕ್ ಒಂದು ಹಾಕ್ಸ್ಬೇಕು. ಅದನ್ನು ಹಾಕ್ಸ್ಬಿಟ್ಟು ತೊಗೊಂಡು ಹೋಗ್ತೀನಿ. ಸೊ LS2 ಕಂಪ್ನಿದು ಎಕ್ಸ್ಪ್ಲೋರರ್ ಪ್ಲಸ್ ಅಂತ ಮಾಡಲ್ ನೇಮು 701 mx701 explorer off road helmet ನಾನು ಪರ್ಚೇಸ್ ಮಾಡ್ತಾ ಇರೋದು. So let's, after long time ಒಂದು ತೊಗೊತಾ ಇದ್ದೀನಿ ಹೆಲ್ಮೆಟ್. ಚೆನ್ನಾಗಿದೆ ಅಲ್ಲ? ಸಖತ್ತಾಗಿದೆ ಅಲ್ಲ? ನೋಡ್ಬೋದು, ಇಲ್ಲಿ ಎಂಜಿನ್ ಆಯಿಲ್ಗಳು, ಲೈಟ್ಸು, ಬೈಕಿಗೆ ಏನೇನು ಬೇಕು ಆ್ಯಕ್ಸೆಸರೀಸು ಎಲ್ಲ ಇದೆ. ಜಾಕೆಟ್ಸು, ಟಾಪ್ ಬಾಕ್ಸು, ಫ್ಯೂಯಲೆಕ್ಸು, ಲಾಕ್ಸ್, ಗೋಡೌನು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಟಾಪ್ ಬಾಕ್ಸ್ಗಳಿದೆ, ಜಾಕೆಟ್ಸ್ಗಳೆಲ್ಲ ಇಲ್ಲೇ ಇದೆ. ಏನೇ ರೆಡಿ ಮಾಡಬೇಕಾದ್ರೂ ಇಲ್ಲೇ ಬಂದು ರೆಡಿ ಮಾಡ್ತಾರೆ.
Sir, एक्चुअली यहाँ पे स्टॉक आउट ऑफ stock हो गया था सर किसी और से, तो वो प्रोडक्ट आपका दिल्ली से निकल रहा है, जो आपको डायरेक्ट वहाँ पे मिल जाएगा सर।
ಎಲ್ಲ ಇಲ್ಲೇ ಬಂದು ರೆಡಿ ಮಾಡ್ತಾರೆ. ಈಗ ಏನಂತಂದರೆ, ಇಲ್ಲಿ ಪಿನ್ ಲಾಕ್ ಸಿಸ್ಟಮು ಹಾಕ್ತಾ ಇದ್ದಾರೆ ನೋಡಿ.
हाँ, उनको बोला हुआ हूँ, बाई मंडे वो लोग कर देंगे।
ಓ, ಇದೆಲ್ಲ ಬಿಚ್ಚಬೇಕು ಹಾಕ್ಬೇಕಾದ್ರೆ.
Okay sir.
ಇದಕ್ಕೆ ಲಾಕು ಅವರೇ ಕೊಡ್ತಾರಾ? ಇದು ಸ್ಕ್ರೂ
ಎಲಂಕಿ.
ಎಲ್ಲಂಕಿ.
ಹಾಂ, ಇನ್ನೊಂದು ಸ್ಪೇರ್ ಸ್ಕ್ರೂ ಮತ್ತು ಅಲಂಕಿ ಅವರು ಕೊಡ್ತಾರೆ.
ಓಕೆ. ಓ, ಎರಡು ಸ್ಪೇರ್ ಸ್ಕ್ರೂ ಕೊಡ್ತಾರಾ?
ಹಾಂ, ಇಲ್ಲೇ ಇದೆ ಸರ್.
ಓಕೆ. ಹೌದು, ಇದನ್ನು ತೆಗೆದು ಹಿಂಗೆ ಓಡಿಸ್ಬೋದಲ್ವಾ? ಮಾಮೂಲಿ ಇದು ಗಾಗಲ್ ಹಾಕೊಂಡು ಓಡಿಸ್ಬೋದು.
ಗಾಗಲ್ ಹಾಕ್ಕೊಂಡು. ಹೌದು.
Okay, so various types of helmets ಇದೆ, ನೀವು ಬರೋರು ಬರ್ಬೋದಿಲ್ಲ.
ಬಟ್ಟೆಗಳು
ಅದು ತೆಗೆದು ಈಗ ಯಾರು ಓಪನ್ ಮಾಡ್ತಾ ಇದೆಲ್ಲ ಮಾಡಿ ಯಪ್ಪ. ನೀವು ಕುತ್ಕೊಂಡು ನೋಡಿ, ನೀವು ಹಾಕೋಕೆ ಯಾರೋ ಬರುತ್ತೆ.
ಓಡಿಸಿದ್ದೀನಿ ನಾನು. ಅದೇ ಮೊದಲು
ಓ NS okay okay.
ಎಕ್ಸ್ಪಲ್ಸ್ 210 ತಗೋಬೇಕು ಅಂತ ಪ್ಲಾನ್ ನಡೀತಾ ಇದೆ. ಬಟ್ ಹೆವಿ ಕಂಪ್ಲೇಂಟ್ ಬಂದಿದೆ ಸರ್, ಅದಕ್ಕೆ ಬೇಡ, 200 ತಗೊಳ್ಳೋಣ ಅಂತ.
ಹಾಂ, ನಾನು ಅದೇ 210 200 ನಾವು ಅದನ್ನೇ ಇದರಲ್ಲಿರೋದು.
200 ನಾನು ಡಿಸೈಡ್ ಮಾಡಿದ್ದೀವಿ, 200
ನಾನು 200ಗೆ ಹೋಗೋಣ ಅಂತ. ಹ್ಞೂ ಹಾಂ, ಅದು ಚೆನ್ನಾಗಿದೆ.
ಚೆನ್ನಾಗಿದೆ. ಬಟ್ ಇದು ಅಂದರೆ ಭಾರ ಮತ್ತು ರನ್ ಕೆಪಾಸಿಟಿ ಇಲ್ಲ ಸರ್, ಅದು ಮೈಲೇಜ್ ಬರೋದು ಕಡಿಮೆ, ಏನು ಬರೋಲ್ಲ.
ಎಷ್ಟು ಬರುತ್ತೆ?
20 ಬಂದರೆ ಸಾಕು, 20-25 ಬರ್ತಾ ಇದೆ ಅಷ್ಟೇ. ಅದಕ್ಕೆ ಡಿಸ್ಪ್ಲೇಯಲ್ಲಿ ಇರೋದು ಅಷ್ಟು, ಬೇರೆ ಏನಿಲ್ಲ ಸರ್. ಪಿನ್ ಲಾಕ್
ಹ್ಞೂ ಓಕೆ, ಆಯಿತಾ?
ಆ್ಯಡ್ ಆಗಿದೆ. ಓಕೆ, ಇದು ತೆಗ್ಬಿಡೋಣ ಇವಾಗಲೇ, ಆಮೇಲೆ ತೆಗೀರಿ, ಗೊತ್ತಾಗತ್ತೆ, ಎಲ್ಲ ವಿಡಿಯೋಲೇ ಕಾಣಲ್ಲ ಅದು ಒಂದಿದೆ.
ಹಾಕಾಯ್ತಾ? ಇಲ್ಲ, ಆಮೇಲೆ ತೆಗಿಯೋಣ ಬಿಡಿ, ನಾನು ತಗೋತೀನಿ ನಾನು. ಹಾಂ, ಹ್ಞೂ ಏಲಕ್ಕಿ ಕೊಟ್ಟರೆ ಸರಿ.
ಜೊತೆಯಲ್ಲಿದೆ ನನಗೆ ಯಾಕೆ ಕಾಣಿಸ್ತಾನಿಲ್ಲ, ನಾನೇ ಟೈಟ್ ಮಾಡ್ತಾ ಇದ್ದೀವಿ.
ಸೊ ತೊಗೊಂಡೆ, ಇದನ್ನು ಅನ್ಬಾಕ್ಸ್ ಮಾಡ್ತೀನಿ ಮನೆಗೆ ಹೋಗ್ಬಿಟ್ಟು. ನೋಡಿದ್ರಲ್ಲ, ನಾನು ಪರ್ಚೇಸ್ ಮಾಡಿದ್ದು ls2 mx701 explorer ಅನ್ನೋ ಮಾಡಲ್ಲು. ಇದು ನನಗೆ ಬಿದ್ದಿದ್ದು 19,000, 19,000, ಇದು ನನಗೆ ಬಿದ್ದಿದ್ದು 19,500 ರೂಪಾಯಿ. ಸೊ ಪೇ ಮಾಡಿಬಿಟ್ಟು ನಾನು ತೊಗೊಂಬಂದೆ. ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ಪ್ರತಿಯೊಂದು ಡೀಟೇಲ್ಸ್ ನಾನು ತಿಳಿಸ್ತೀನಿ. ಯಾವ ಮೆಟೀರಿಯಲಿಂದ ಮಾಡಿದ್ದಾರೆ, ಹೇಗಿದೆ, ಏನು ಎತ್ತ, ಎವ್ರಿಥಿಂಗ್ ಡೀಟೇಲ್ಸ್ನ ನಾನು ತಿಳಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಹೋಪ್ಫುಲಿ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೆಯಲೇಬೇಡಿ. ಸರ್ವಜನೋ ಸುಖಿನೋ ಭವಂತು.